ನಿ- ನಿ- ನಿನ್ನೆ ರಾತ್ರಿ ನಿದ್ರೆ ಬರಲಿಲ್ಲ ತಲೆನೋವಿನಿಂದ.
ಈಗ ತಲೆನೋವು ಉಂಟಾ?
ಈಗ ತಲೆನೋವಿಲ್ಲ, ರಾತ್ರಿ ಬರ್ತದೆ ಒಮ್ಮೊಮ್ಮೆ, ನಿದ್ರೆ ಬರುದಿಲ್ಲ.
ಓಕೆ ಓಕೆ, ಬರ್ತದನ್ನೇ ಬೇಕು. ಬರುವವರನ್ನು ಓಡಿಸ್ಬೇಕು ನಾವು. ಹೇಳ್ಬೇಕು, ಹೇಳಿ. ರಾತ್ರಿ ಬರುವುದಿಲ್ಲ, ರಾತ್ರಿ ತಲೆನೋವು ಬರುವುದಿಲ್ಲ.
ತಲೆನೋವು ಬರುದಿಲ್ಲ.
ಯೇಸುವಿಗೆ ಮುಟ್ಟುತ್ತಾರೆ, ಇನ್ನು ಯಾವತ್ತೂ ಬರುವುದಿಲ್ಲ, ಇನ್ನು ಬರುವುದಿಲ್ಲ.
ಯೇಸುವಿನ ಮುಟ್ತಾರೆ. ಇನ್ನು ಯಾವತ್ತು ಬರುದಿಲ್ಲ, ಆಯ್ತು. ಇನ್ನು ಬರುದಿಲ್ಲ.
ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಈ ಸಹೋದರಿಗೆ ಪ್ರಾರ್ಥಿಸ್ತೇನಪ್ಪ, ಇವರ ನಿದ್ರೆಗೆ ವಿರೋಧವಾಗಿ ಓಡುವಂತ ರೋಗಾತ್ಮ ಶಕ್ತಿಗಳನ್ನು ಯೇಸುವನ್ನು ಬಂಧಿಸ್ತಾ ಇದ್ದಾನೆ. ಎಲ್ಲ ಡಿಪ್ರೆಷನ್ ಸ್ಪಿರಿಟ್ಗಳು ಬಿಟ್ಟು ಹೋಗಲಿ ಯೇಸು ನಾಮದಲ್ಲಿ. ಡಿಪ್ರೆಷನ್ ಸ್ಪಿರಿಟ್ಗಳು, ತಲೆವೇದನೆ ತರುವಂತ ಎಲ್ಲ ಹೋರಾಟಗಳು ಬಿಟ್ಟು ಹೋಗಲಿ. Out in the name of Jesus. Free ಆಗಲಿ ಸಹೋದರಿ, ಫ್ರೀ ಆಗಲಿ. ನೇಮ್ ಆಫ್ Jesus. ಸಹೋದರಿ ಫ್ರೀ ಆಗಲಿ, ಸಹೋದರಿ ಫ್ರೀ ಆಗಲಿ. ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ, ಫ್ರೀಡಮ್ ರಿಲೀಸ್ ಮಾಡ್ತಾ ಇದ್ದಾನೆ. ರಕ ಶೆಕೆ ರಿಯಂದಲ ರಬಲಕ ಸಂದಲು. Thank you Lord. ಈಗ ಫ್ರೀ ಆಯ್ತಾ? ಶರೀರ ಫ್ರೀ ಆಯ್ತಾ?
ಈಗ ಫ್ರೀ ಇತ್ತು.
ಫ್ರೀ ಆಯ್ತಲ್ಲ? ಓಕೆ.